ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 48ನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಎಂದು ಪರಸಿ ಕನತ್ ಕನಕ ಖಚಿತ ಮೌಕ್ತಿಕ ಸ್ತಂಭಮಪ್ಪ ಸರ್ವತೋ ಭದ್ರಮೆಂಬ ಸಿವಿಗೆಯನೇರಿಸಿ ಚಾಮರದ ಕುಂಚದಡಪದಡವಕೆಯ ವಾರ ವಿಳಾಸಿನೆರಡು ಕೆಲದುಳು ಸುತ್ತಿರುದು ಬಳಸಿ ಬರೆ ತಲೆಬರಿ ದೋಜೆಯ ಪಿಡಿಯ ನೇರಿ ಪೆಂಡವಾಸೋಳು ವೆಂಡಿರಿ ಬಳಸಿ ಬರೆ ತಳ್ತು ಬಿಡಿದ ಕನಕ ಪದ್ಮದ ಸೀಗುವಿಗಳ ನೆಲೆವಡೆದರಿಯದೆ ಬರೆ ದ್ರುಪದನು ದೃಷ್ಟದ್ಯುಮ್ನು ಮುತ್ತಿನ ಮಾಣಿಕದ ಮಂಡನಾಯಂಗಳುಳ್ಳರೆಯೇ ಪಣ್ಣಿದ ಮಧಾನ ಗಂಧ ಸಿಂಧುರಂಗಳ ನೇರಿ ಬರೆ ಮುಂದೆ ಬರುವ ಧವಳಚಂದ್ರ ಚಂದ್ರಾದಿತ್ಯ ಪಾಳಿಕೇತನಾದಿ ರಾಜ್ಯ ಚಿಹ್ನಗಳು ಮೊಳಗುವ ಮಂಗಳ ತುಯಂಗಳೆಸೆಯೇ ಪೆರೆ ಪೆರೆಗನೆ ದ್ರೌಪದಿ ಶೃಂಗಾರ ಸಾಗರ ಮೇರೆ ತಪ್ಪಿ ಬರ್ಪಂತೆ ಬರೇ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಎಂದು ಪರಸಿ ಕನತ್ ಕನಕ ಖಚಿತಮುಂ ಮೌಕ್ತಿಕ ಸ್ತಂಭಮು ಅಪ್ಪ ಸರ್ವತೋ ಭದ್ರಮೆಂಬ ಸಿವಿಗೆಯಂ ಏರಿಸಿ ಚಾಮರದ ಕುಂಚದ ಅಡಪದ ಡವಕೆಯ ವಾರವಿಳಾಸಿನ ಎರಡೂ ಕೆಲದಳು ಸುತ್ತಿರಿದು ಬರೆ ಬಳಸಿ ಬರೆ ತಲೆಬರಿದು ಓಜೆಯ ಬಿಡಿಯ ನೇರಿ ಪೆಂಡವಾಸದ ವಾಸದ ಒಳವೆಂಡಿರ್ ಬಳಸಿ ಬರೆ ತಳತು ಪಿಡಿದ ಕನಕ ಪದ್ಮದ ಶ್ರೀಗುರುಗಳ ನೆಲೆವೆಡೆ ಅರಿಯದೆ ಬರೆ ದ್ರುಪದನು ದೃಷ್ಟದ್ಯುಮ್ನನು ಮುತ್ತಿನ ಮಾಣಿಕದ ಮಂಡನ ಆಯೋಗಗಳೊಳ್ ನೆರೆಯೇ ಪಣ್ಣಿದ ಮಧಾನ ಗಂಧ ಸಿಂಧೂರಂಗಳಂ ಏರಿ ಬರೆ ಮುಂದೆ ಬರೆಯುವ ಧವಳ ಛತ್ರ ಚಂದ್ರಾದಿತ್ಯ ಪಾಳಿಕೇತನಾದಿ ರಾಜ್ಯ ಚಿಹ್ನಗಳು ಮೊಳಗುವ ಮಂಗಳ ತೂರ್ಯಂಗಳು ಎಸೆಯೇ ಪೆರೆ ಪೆರೆಗರೆ ದ್ರೌಪದಿ ಶೃಂಗಾರ ಸಾಗರ ಮೇಲೆ ತಪ್ಪಿ ಬರ್ಪಂತೆ ಬಾರೆ. ಇದರ ಅರ್ಥವನ್ನು ಈಗ ಸರಳವಾಗಿ ನಾನು ಹೇಳ್ತೇನೆ. ಎಂದು ಪರಸಿ ಅಂದರೆ ತಂದೆ ತಾಯಿಯರು ಅವಳಿಗೆ ಹರಸಲು ಕನತ್ ಕನಕ ಖಚಿತಮು ಹೊಳೆಯುವ ಚಿನ್ನದಿಂದ ಕೂಡಿದ, ಕನತ್ ಕನಕ ಹೊಳೆಯುವ, ಖಚಿತಮು ಹೊಳೆಯುವ ಚಿನ್ನದಿಂದ ಕೂಡಿದ ಮೌಕ್ತಿಕ ಸಮೂಹಪ್ಪ ಮುತ್ತಿನ ಕಂಬವು ಉಳ್ಳದ್ದು ಆಗಿರುವ ಸರ್ವತೋಭದ್ರವೆಂಬ ಸಿವಿಗೆಯಂ ಏರಿಸಿ ಅಂದರೆ ಮದುಮಗಳು ದ್ರೌಪದಿಯನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ಕರ್ಕೊಂಡು ಬಂದರು ಸ್ವಯಂವರ ಮಂಟಪಕ್ಕೆ. ಸಿವಿಗೆ ಅಂದರೆ ಪಲ್ಲಕ್ಕಿ. ಆ ಪಲ್ಲಕ್ಕಿ ಹೇಗಿತ್ತು ಅಂದರೆ ಹೊಳೆಯುವ ಚಿನ್ನದಿಂದ ಕೂಡಿದ್ದು ಮತ್ತು ಮುತ್ತಿನ ಕಂಬಗಳು ಉಳ್ಳದ್ದು ಆಗಿತ್ತು. ಅದಕ್ಕೆ ಸರ್ವತೋಭದ್ರ ಎಂಬ ಹೆಸರು. ಅದರಲ್ಲಿ ಏರಿಸಿ ಅವಳನ್ನು ಕರ್ಕೊಂಡು ಬಂದರು. ಆಗ ಚಾಮರದ ಕುಂಚದ ದವಕೆಯ ವಾರವಿಳಾಸಿನಿಯರು, ಚಾಮರವನ್ನು ಹಿಡಿದಂತಹ, ಕುಂಚವನ್ನು ಹಿಡಿದಿರುವಂತಹ, ಕುಂಚ ಅಂದರೆ ಬ್ರಷ್ ಅಂತ ನಾವೇನು ಹೇಳ್ತೇವೆ ಅದನ್ನು ಹಿಡಿದಿರುವಂತಹ ಹಡಪದ, ಆ ಹಡಪ ಅಂತಂದರೆ ಎರಳಕೆಯನ್ನು ಎಲಡಿಕೆಯ ಸಂಚು, ಅದು ಹಡಪ, ಡವಕೆ ಪೀಕುದಾನಿ, ಅದನ್ನು ಹಿಡಿದಿರುವಂಥ ವಾರವಿಲಾಸಿನಿಯರು ಎರಡೂ ಕೆಲವರು ಸುತ್ತಿರುವುದು ಬರೆ. ಇದು ವೇಶ್ಯಾಸ್ತ್ರೀಯರು ಎರಡೂ ಭಾಗದಲ್ಲಿ ಸುತ್ತುವಿಂದ ಬಳಸಿ ಬರ್ತಿದ್ದರು. ಆಮೇಲೆ ತಲೆಬರಿದು ಮುಂದಕ್ಕೆ ಹೋಗಿ ಓಜೆಯ ಪಿಡಿಯನೇರಿ ಮುಂದೆ ಸಾಲಾಗಿ ಪಿಡಿ ಅಂದರೆ ಹೆಣ್ಣಾನೆಯನ್ನು ಏರಿ ಪೆಂಡವಾಸದ ಒಳುವೆಂಡರು ಬಳಸಿ ಬರೆ. ಅದರ ಮುಂದೆ ಸಾಲಾಗಿ ಹೆಣ್ಣಾನೆಯನ್ನು ಏರಿ ಅಂತಃಪುರದ ನಾರಿಯರು, ಒಳವೆಂಡಿರು, ಸುಂದರಿಯರು ಅವಳನ್ನು ಸುತ್ತುವರಿದು ಬರ್ತಿದ್ದರು. ತಳತು ಪಿಡಿದ ಕನಕಪದ್ಮದ ಸೀಗುರುಳ ನೆರಳಲ್ಲಿ ಎಡವರಿಯದೆ ಬರೆ. ಅವರು ಎತ್ತರಕ್ಕೆ ಎತ್ತಿ ಹಿಡಿದ ಚಿನ್ನದ ತಾವರೆಗಳುಳ್ಳಂತಹ ಛತ್ರಗಳನ್ನು, ಛತ್ರ ಚಾಮರಗಳನ್ನು ಧರಿಸಿದವರಾಗಿದ್ದರು. ಅದರ ಅಲ್ಲಿ ಒಂದೂ ಕೂಡ ತೆರಪು ಇಲ್ಲದ ಹಾಗೆ ಅವರು ಬರುತ್ತಿರಲು ದ್ರುಪದ ಧೃಷ್ಟದ್ಯುಮ್ನ ಇವರು ಮುತ್ತಿನ ಮಾಣಿಕದ ಮಂಡನ ಆಯೋಗಗಳು ನೆರೆಯೇ ಪಣ್ಣಿದ ಮದಾಂಧ ಗಂಧುರ ಸಿಂಧುರಗಳನ್ನು ಏರಿ, ಮದಾಂಧ ಗಂಧ ಸಿಂಧುರಗಳನ್ನು ಏರಿ, ಅದರ ಹಿಂದೆ ದ್ರುಪದ ಧೃಷ್ಟದ್ಯುಮ್ನ ಇವರು ಮುತ್ತು ಮಾಣಿಕ್ಯದಿಂದ ಅಲಂಕಾರ ಮಾಡಿದಂತಹ ಮತ್ತು ಮಾಡಿ ಚೆನ್ನಾಗಿ ನೆರೆಯ ಪಣ್ಣಿದ, ಚೆನ್ನಾಗಿ ಅಲಂಕಾರ ಮಾಡಿದಂತಹ ಮದಿಸಿದ ಪರಿಮಳಯುಕ್ತವಾದ ಗಂಧ ಸಿಂಧೂರ ಆನೆಗಳನ್ನು ಏರಿ ಬರುತ್ತಿದ್ದರು. ಅವುಗಳ ಮುಂದೆ, ಅಂದರೆ ಆ ಆನೆಗಳ ಮುಂದೆ ಪರಿವ ಹರಿಯುತ್ತಿರುವ, ಅಂದರೆ ಸರಿಯುತ್ತಿರುವ ಧವಳಛತ್ರ ಬೆಳುಗೊಡೆಗಳು ರಾಜರ ಚಿಹ್ನೆಗಳು. ಚಂದ್ರಾದಿತ್ಯ ಪಾಳಿಕೇತನ ಸೂರ್ಯ ಚಂದ್ರರ ಚಿತ್ರ ಇರುವಂತಹ ಬಾವುಟಗಳನ್ನು ಹಿಡಿದಿದ್ದವರು ಇದ್ದರು ಕೂಡ ಇದ್ದರು. ರಾಜ್ಯ ಚಿಹ್ನೆಗಳು ಮೊಳಗುವ ಅದರ ಈ ರೀತಿಯ ರಾಜ್ಯ ಚಿಹ್ನೆಗಳು ಅಂದರೆ ಸೂರ್ಯ ಚಂದ್ರನುಳ್ಳಂಥ ಧ್ವಜಗಳನ್ನು ಹಿಡಿದಂಥವರು, ಚಿಹ್ನೆಗಳು ಮೊಳಗುವ ಮಂಗಳತೂರ್ಯಗಳು, ಹಾಗೆಯೇ ಅನೇಕ ರೀತಿಯ ತಮಟೆ ಮೊದಲಾದಂತಹ ಮಂಗಳವಾದ್ಯಗಳು ಮೊಳಗುತ್ತಿರಲು ಪೆರಪೆರಗರೆ ದ್ರೌಪದಿ ಶೃಂಗಾರ ಸಾಗರವೇ ಮೇಲೆದಪ್ಪಿವರು ಪಂತೆ. ಹಿಂದೆ ಹಿಂದೆಯೇ ಅವರ ಹಿಂದೆಯೇ ದ್ರೌಪದಿಯು ಶೃಂಗಾರ ಸಾಗರವೇ ಮೇಲೆ ತಪ್ಪಿ ಬರುತ್ತಿದೆಯೋ ಎನ್ನುವ ಹಾಗೆ ಬರುತ್ತಾ ಇದ್ದಳು. ಇದು ಈ ಪದ್ಯದ ಒಟ್ಟು ಭಾವ.